Shanka Mudra. Shanka Mudra, ಈ ಶಂಖ ಮುದ್ರವನ್ನ ಮಾಡೋದಕ್ಕಿಂತ ಮೊದಲು ನಾವು ಸುಖಾಸನ, ಪದ್ಮಾಸನ, ವಜ್ರಾಸನ ಯಾವ ಆಸನ ನಮಗೆ ಕಂಫರ್ಟೇಬಲ್ ಅನ್ನಿಸ್ತದೋ ಆ ಆಸನದಲ್ಲಿ ಕುಳಿತುಕೊಳ್ಬೇಕು. ಒಂಥರ ನಮ್ಮ ಈ ಎಡಗೈನ ಹೆಬ್ಬೆರಳನ್ನ ನಮ್ಮ ಬಲಗೈನ ಎಲ್ಲಾ ಬೆರಳುಗಳ ಸಹಾಯದಿಂದ ಈ ರೀತಿ ಸುತ್ತುವರೆಬೇಕು. ಈ ರೀತಿ ಸುತ್ತುವರೆದು ನಮ್ಮ ಬಲಗೈನ ಹೆಬ್ಬೆರಳಿನ ತುದಿಯನ್ನ ಎಡಗೈನ ಮಧ್ಯದ ಬೆರಳಿನ ತುದಿಗೆ ಈ ರೀತಿ ಟಚ್ ಮಾಡಬೇಕು. ಈ ರೀತಿ ಹಿಡಿದ್ರೆ ನೋಡಿ, ಈ ರೀತಿ ಶಂಕುವಿನ ಆಕಾರ ಬರುತ್ತೆ. ಇದಕ್ಕೆ ನಾವು ಶಂಖ ಮುದ್ರಾ ಅಂತ ಕರಿತೀವಿ.
ಶಂಖಮುದ್ರೆ ಮಾಡುವ ಸಮಯ ಮತ್ತು ಅವಧಿ. ಸಮಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ಪ್ರಾಣಾಯಾಮದ ನಂತರ ಮಾಡಬೇಕು. ಅವಧಿ ದಿನಕ್ಕೆ 15ರಿಂದ 20 ನಿಮಿಷ ಅಥವಾ 3 ಬಾರಿ 5ರಿಂದ 7 ನಿಮಿಷಗಳಂತೆ ಮಾಡಬಹುದು. ಯಾವಾಗಲಾದರೂ ಮಾಡಬಹುದು, ಆದರೆ ಶಾಂತ ಮನಸ್ಥಿತಿಯಲ್ಲಿ ಮಾಡುವುದು ಉತ್ತಮ. ಶಂಖಮುದ್ರೆಯ ಉಪಯೋಗಗಳು: ಕಂಠಚಕ್ರ ವೃದ್ಧಿಯಾಗುತ್ತದೆ, ಗಂಟಲು ನೋವು, ಶೀತ, ಧ್ವನಿ ದೋಷ ನಿವಾರಣೆ, ಧ್ವನಿಯನ್ನು ಸ್ಪಷ್ಟವಾಗಿಸಲು ಸಹಾಯಕ, ಉಸಿರಾಟ ಸಮಸ್ಯೆ, ಅಸ್ತಮಾ, ಕಫಕ್ಕೆ ಸಹಾಯಕ, ಧ್ಯಾನದಲ್ಲಿ ಏಕಾಗ್ರತೆ ಹೆಚ್ಚಿಸುತ್ತದೆ, ಭಯ, ಆತಂಕ ನಿವಾರಣೆ, ಮನಸ್ಸಿಗೆ ಶಾಂತಿ ನೀಡುತ್ತದೆ. ಪಠಣ ಮಾಡುವವರು, ಗಾಯಕರಿಗೆ ವಿಶೇಷ ಪ್ರಯೋಜನಕಾರಿ. ಎಚ್ಚರಿಕೆಗಳು: ತುಂಬ ಹೊಟ್ಟೆ ತುಂಬಿದಾಗ ಅಥವಾ ಊಟದ ತಕ್ಷಣ ಮಾಡಬಾರದು. ರಕ್ತದೊತ್ತಡ ಹೆಚ್ಚು ಇದ್ದರೆ ತುಂಬ ಸಮಯ ಮಾಡಬಾರದು. ಕೈಗಳಲ್ಲಿ ನೋವು ಅಥವಾ ಸಂಧಿವಾತ ಇದ್ದರೆ ನಿಧಾನವಾಗಿ ಮಾಡಬೇಕು. ಯಾವುದೇ ತಲೆ ಸುತ್ತು ಅಥವಾ ತೊಳಲಾಟ ಬಂದರೆ ತಕ್ಷಣ ನಿಲ್ಲಿಸಬೇಕು. ಈ ಶಂಖಮುದ್ರೆಯನ್ನು ಮಾಡುವುದರಿಂದ ನಮ್ಮ ವಿಶುದ್ಧಿ ಚಕ್ರವು ಸಕ್ರಿಯಗೊಳ್ಳುತ್ತದೆ.